ಬೆಂಗಳೂರಿನ ಎರಡು ದಿಕ್ಕುಗಳಲ್ಲಿ ಚಿರತೆ ಕಾಟ ಶುರು ಆಗ್ಬಿಟ್ಟಿದೆ. ಬೆಂಗಳೂರಿನ ಸುತ್ತಮುತ್ತ ಶುರುವಾಗಿರುವಂತದ್ದು ಚಿರತೆಯ ಕಾಟ. Devanahalli ಯ Airport ಕಡೆ ಆ ಭಾಗದಲ್ಲಿ ಚಿರತೆ ಓಡಾಟ ಮಾಡಿರುವಂತದ್ದು. ಸೊ ಹೀಗಾಗಿ ಅಲ್ಲಿನ ಜನರು ಭಯಭೀತಿಗೊಂಡಿದ್ದಾರೆ. ಇತ್ತ ದಕ್ಷಿಣ ಭಾಗದ ಕೋಡಿಪಾಳ್ಯದಲ್ಲೂ ಕೂಡ ಅಷ್ಟೇ ಚಿರತೆ ಪ್ರತ್ಯಕ್ಷವಾಗಿದೆ. ಕೋಡಿಪಾಳ್ಯದಲ್ಲಿ ಪ್ರತ್ಯಕ್ಷ ಆಗಿದ್ದಂಥದ್ರ ಬಗ್ಗೆ ನಿನ್ನೆ ನಿಮ್ಗೆ ತೋರಿಸ್ತಾ ಇದ್ವಿ. 4 ಚಿರತೆ, ಒಂದಲ್ಲ ಎರಡಲ್ಲ, 4 ಚಿರತೆ ಕಾಣಿಸ್ಕೊಂಡಿದೆ ಅಂತ ಅಲ್ಲಿನ ಜನ ಮನೆಯಿಂದ ಹೊರಗೆ ಬರ್ಲಿಕ್ಕೂ ಕೂಡ ಹೆದರ್ತಾ ಇದ್ದಾರೆ. Devanahalli ತಾಲೂಕಿನ ತರಬಹಳ್ಳಿ ಜನರಿಗೆ ಚಿರತೆ ಆತಂಕ. ಕಳೆದ 2 ದಿನಗಳಿಂದ ಅರಣ್ಯ ಪ್ರದೇಶದಲ್ಲಿ ಚಿರತೆ ಓಡಾಟ. ಅರಣ್ಯ ಪ್ರದೇಶದಲ್ಲಿ ಓಕೆ, ಆದ್ರೆ ಹೊರಗೆ ಬಂದ್ಬಿಟ್ಟಿದೆ. ಅದ್ರ ಜೊತೆಗೆ ಅಲ್ಲಿನ ಜನರಿಗೆ ಆತಂಕ ಸೃಷ್ಟಿ ಮಾಡಿರುವಂತದ್ದು. ಚಿರತೆ ಸೆರೆಗೆ ಅರಣ್ಯಾಧಿಕಾರಿಗಳಿಂದ 2 ಬೋನನ್ನ ಕೂಡ ಅಳವಡಿಕೆ ಮಾಡಲಾಗಿರುವಂಥದ್ದು. ITC ಫ್ಯಾಕ್ಟರಿಯ ಆವರಣದಲ್ಲಿ ಚಿರತೆಗಾಗಿ ಸರ್ಚಿಂಗ್ ಮಾಡಲಾಗ್ತಾ ಇದೆ. 80 ಎಕರೆಗೂ ಅಧಿಕ ಪ್ರದೇಶದಲ್ಲಿರುವಂತಹ ITC factory, ಅದು ದೊಡ್ಡ ಜಾಗ ಅಲ್ಲಿದೆ ITC factory. ಅಲ್ಲೂ ಕೂಡ
ಏನು ಖರ್ಚು ಮಾಡದೆ ಅವ್ರ ಅಡುಗೆ ಮನೆಯಿಂದನೇ ಹೋಮ್ ಬೇಕರಿ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 40,000 ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಹುಡುಕಾಟವನ್ನು ಮಾಡ್ತಾ ಇದ್ದಾರೆ. ಅಲ್ಲೇನಾದ್ರೂ ಅಡ್ಕೊಂಡು ಕೂತ್ಕೊಂಡಿದ್ಯಾ ಈ ಚಿರತೆ ಅಂತ. 2 ತಂಡಗಳಿಂದ ಚಿರತೆಯ ಚಲನವಲನಗಳ ಮೇಲೆ ನಿಗಾ ಇರಿಸಲಾಗಿದೆ. ಚಿರತೆ ಕಾಣಿಸ್ಕೊಳ್ಳುತ್ತೆ, ಅದಾದ್ಮೇಲೆ ಹಿಡಿಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಕಾಣಿಸ್ತಾ ಇಲ್ಲ. ಸೊ ಬೋನ್ಗಳನ್ನೆಲ್ಲ ಇಟ್ಟಿದ್ದಾರೆ. ಫ್ಯಾಕ್ಟರಿ ಸಿಬ್ಬಂದಿಗೆ ಎಚ್ಚರದಿಂದ ಓಡಾಡ್ಲಿಕ್ಕೆ ಸೂಚನೆಯನ್ನ ಕೂಡ ಕೊಡ್ಲಾಗಿರುವಂಥದ್ದು. ಆ ಒಂದು ಸೂಚನೆಯನ್ನ ಫ್ಯಾಕ್ಟರಿ ಅಧಿಕಾರಿಗಳು ಅವರ ಸಿಬ್ಬಂದಿಗೂ ಕೂಡ ಕೊಟ್ಟಿದ್ದಾರೆ. ಚಿರತೆ ಕಾಣಿಸ್ಕೊಂಡಿರುವಂತ ಹಿನ್ನೆಲೆಯಲ್ಲಿ ಅಟ್ಯಾಕ್ ಮಾಡಿಬಿಡುತ್ತೆ ಅನ್ನುವ ಕಾರಣಕ್ಕೋಸ್ಕರ. ಇದು ಬೆಂಗಳೂರಿನ ಒಂದ್ ಕಡೆ Devanahalli ಸೈಡ್ ಇನ್ನು ಒಂದ್ ಕಡೆ ಆದ್ರೆ, ಇನ್ನು ಒಂದ್ ಕಡೆ ಕೆಂಗೇರಿ ಸೈಡ್ ಕೋಡಿಪಾಳ್ಯದ ಕಡೆನೂ ಕೂಡ ಒಂದು 4 ಚಿರತೆಗಳು ಕಾಣಿಸ್ಕೊಂಡಿರುವಂಥದ್ದು. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Good morning Sharanu Hampi. ಬೆಂಗಳೂರಿನ 2 ಭಾಗದಲ್ಲಿ ಚಿರತೆ ಕಾಣಿಸ್ಕೊಂಡಿರುವಂಥದ್ದು, ಎರಡೂ ಕಡೆನೂ ಕೂಡ ಜನರು ಆತಂಕದಲ್ಲಿದ್ದಾರೆ. ಈಗ ಈ ಚಿರತೆಗಳನ್ನ ಹಿಡಿಯುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇದೆ, ಅರಣ್ಯ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ?
Good morning Prithvi. Bengaluru ಹೊರವಲಯದಲ್ಲಿ, ಅದರಲ್ಲೂ ಕೂಡ ಕೆಂಗೇರಿ ಹೊರವಲಯದಲ್ಲಿ, ಅಂದ್ರೆ ನಿಮಗೆ BGS hospital back side ಅಲ್ಲೂ ಕೂಡ ಚಿರತೆ ಕಳೆದ 4 ದಿನಗಳಿಂದ ಕೂಡ ಕಾಣಿಸ್ಕೊಳ್ತಿದೆ. 4 ಚಿರತೆಗಳು. ಅದೇ ರೀತಿಯಾಗಿ ಬೆಂಗಳೂರಿನ Airport ರಸ್ತೆಯಲ್ಲಿರುವಂತಹ ITC factory, ಇದು 80 ಎಕರೆ ಇರುವಂತಹ ಅತಿ ದೊಡ್ಡದಂತ ಫ್ಯಾಕ್ಟರಿ. ಈ ಫ್ಯಾಕ್ಟರಿಯಲ್ಲಿ ಕಳೆದ 2 ದಿನಗಳ ಹಿಂದೆ ಚಿರತೆ ಕಾಣಿಸ್ಕೊಂಡಿದೆ. ಅದರ CCTV ದೃಶ್ಯಾವಳಿ ಏನು ವಿಡಿಯೋ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಈಗ ಮತ್ತಷ್ಟು ಆತಂಕ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಫ್ಯಾಕ್ಟರಿ ಸಿಬ್ಬಂದಿ 1000ಕ್ಕೂ ಹೆಚ್ಚು ಜನ ಇದ್ದಾರೆ. ಒಬ್ಬೊಬ್ಬರೇ ಫ್ಯಾಕ್ಟರಿಯ ಸಿಬ್ಬಂದಿ ಏನಾದ್ರೂ ಹೊರಗಡೆ ಹೋಗಿ, ಯಾಕಂದ್ರೆ ನಿಮಗೆ ಒಳಭಾಗದಲ್ಲಿ ನಿಮಗೆ ಫ್ಯಾಕ್ಟರಿ ಕಾಣಿಸ್ತದೆ, ಅದರ ಒಳಭಾಗದಲ್ಲೂ ಕೂಡ ರಸ್ತೆಗಳಲ್ಲಿ ಬಹಳಷ್ಟು ಜನ ಇರೋದಿಲ್ಲ. ಓಡಾಟ ಒಬ್ಬೊಬ್ಬರೇ ಓಡಾಡ್ಲಿಕ್ಕೆ ನಿರ್ಬಂಧವನ್ನು ಕೂಡ ಮಾಡಿದ್ದಾರೆ. 2 ತಂಡಗಳನ್ನ ಅರಣ್ಯ ಇಲಾಖೆ 2 ತಂಡಗಳನ್ನ ರಚನೆ ಮಾಡಿದ್ದಾರೆ ಕೂಂಬಿಂಗ್ ಈಗ BGS hospital back side ಅಲ್ಲಿ ಅಂದ್ರೆ ಕೆಂಗೇರಿ ಹತ್ರ ಅಲ್ಲಿ 2 ಬೋನ್ಗಳನ್ನ ಅರಣ್ಯ ಇಲಾಖೆ ಈಗಾಗಲೇ ಅಳವಡಿಸಿ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ITC ಫ್ಯಾಕ್ಟರಿಯ ಒಳಭಾಗದಲ್ಲಿ 80 ಎಕರೆ ವಿಶಾಲವಾದಂತಹ ಪ್ರದೇಶ, ಅಲ್ಲಿ 2 ಬೋನ್ಗಳನ್ನು ಕೂಡ ಅಳವಡಿಸಿದ್ದಾರೆ. ಕಳೆದ 2 ವರ್ಷದ ಹಿಂದೆ ಇದೇ ಫ್ಯಾಕ್ಟರಿಯಲ್ಲಿ ಚಿರತೆ ಕಾಣಿಸ್ಕೊಂಡಿತ್ತು. ಆಗ 6 ದಿನಗಳ ಕಾಲ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮಾಡಿ ಚಿರತೆಯನ್ನ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಯಶಸ್ವಿಯಾಗಿದ್ರು. ಈಗ ಅದೇ ರೀತಿಯಾಗಿ ಮತ್ತೆ 2 ದಿನಗಳ ಹಿಂದೆ ಈಗ ಚಿರತೆ ಕಾಣಿಸ್ಕೊಂಡಿದೆ. ಇದು ಆತಂಕಕ್ಕೆ ಹೆಚ್ಚು ಮಾಡಿರೋದು. ಯಾಕಂದ್ರೆ ಫ್ಯಾಕ್ಟರಿ ಒಳಗಡೆ ಕೆಲಸ ಮಾಡೋರು ಇರ್ತಾರೆ. 3 ಪಾಳ್ಯದಲ್ಲಿ ಫಸ್ಟ್, ಸೆಕೆಂಡ್ ಮತ್ತು ನೈಟ್ ಶಿಫ್ಟ್ ಅಲ್ಲೂ ಕೂಡ ಕೆಲಸ ಮಾಡೋರಿದ್ದಾರೆ. ಅವ್ರು ಯಾರು ಕೂಡ ಒಬ್ಬೊಬ್ಬರೇ ಓಡಾಡಬಾರ್ದು. ಯಾಕಂದ್ರೆ ಓಡಾಡಿದ್ರೆ ಚಿರತೆ ಓಡಾಡುವಂತ ಸ್ಥಳ ಈಗ ಒಳಭಾಗದಲ್ಲಿ ಚಿರತೆ ಇದೆ ಅನ್ನೋದು ಕನ್ಫರ್ಮ್ ಆಗಿದೆ CCTVಯ ದೃಶ್ಯಾವಳಿಯಿಂದಾಗಿ. ಇದು ಪಕ್ಕದ ಸುತ್ತಮುತ್ತಲಿರುವಂತಹ ಅರಣ್ಯ ಪ್ರದೇಶದಿಂದ ಬಂದಿರಬಹುದು ಅಂತ ಹೇಳಿ ಅರಣ್ಯ ಇಲಾಖೆ ಸಿಬ್ಬಂದಿ ಈಗ ಆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. 2 ದಿನ ಆಯ್ತು. ಈಗ ಯಾವ ರೀತಿಯಾಗಿ ಅರಣ್ಯ ರೀತಿಯಾಗಿ ಇದೆ ಅನ್ನೋದಕ್ಕೆ ನಿಮ್ಗೆ ದೃಶ್ಯಾವಳಿಯನ್ನು ಕೂಡ ತೋರಿಸ್ತೀವಿ. ಫ್ಯಾಕ್ಟರಿ ಪಕ್ಕದಲ್ಲೇ ನಿಮಗೆ ಅರಣ್ಯ ಪ್ರದೇಶದ ರೀತಿಯಾಗಿದೆ. ಇಲ್ಲಿ ಈ ಏರಿಯಾದಲ್ಲೆಲ್ಲನೂ ಕೂಡ ಚಿರತೆ ಓಡಾಡಿರುವಂತ ಅನುಮಾನ ವ್ಯಕ್ತವಾಗ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಈಗ 2 ಬೋನನ್ನ ಇರಿಸಿ 2 ಅರಣ್ಯ ಇಲಾಖೆ ಸಿಬ್ಬಂದಿ ಪ್ರತ್ಯೇಕ ತಂಡವನ್ನ ರಚನೆ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. 80ಕ್ಕೂ ಹೆಚ್ಚು CCTVಗಳು ಆಲ್ರೆಡಿ ಇವ್ರು ಫಿಕ್ಸ್ ಮಾಡಿರೋದು ITC ಫ್ಯಾಕ್ಟರಿಯವರು. ಆ CCTVಯ ದೃಶ್ಯಾವಳಿಗಳನ್ನ ನೋಡಿಕೊಂಡು ಪರಿಶೀಲನೆ ಮಾಡ್ತಾ ಇದ್ದಾರೆ. ಒಂದು ಕ್ಷಣನೂ ಕೂಡ ಮಿಸ್ ಆಗದ ರೀತಿಯ, ಯಾಕಂದ್ರೆ ಮೂವ್ಮೆಂಟ್ಸ್, ಚಿರತೆ ಮೂವ್ಮೆಂಟ್ಸ್ ಬಹಳ ಸ್ಪೀಡ್ ಆಗಿ ಆಗ್ತದೆ. ಆ CCTVಯಲ್ಲಿ ಏನಾದ್ರೂ ದೃಶ್ಯ ಕಂಡು ಬಂದ್ರೆ ಕೂಡ್ಲೇನೆ ಆ ಪ್ರದೇಶದಲ್ಲಿ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮತ್ತಷ್ಟು ಬಿರುಸು ಮಾಡ್ಲಿಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಮಾಹಿತಿ ಕೊಡೋದೇನಂದ್ರೆ, ಚಳಿಗಾಲ ಇರೋದ್ರಿಂದ ಸಂತಾನೋತ್ಪತ್ತಿಯ ಹಿನ್ನೆಲೆಯಲ್ಲಿ ಮತ್ತು ಆಹಾರ ಹುಡುಕಾಟ ಮಾಡ್ಲಿಕ್ಕಾಗಿ ಚಿರತೆಗಳು ಸಹಜವಾಗಿ ಹೊರ ಬರ್ತವೆ ಮತ್ತು ಚಿರತೆ ಓಡಾಡುವಂತ ಸಹಜವಾದಂತಹ ಸ್ಥಳ ಈ ಮೊದಲಿದ್ದಿದ್ದು. ಸೊ ಅದರ ಹಿನ್ನೆಲೆಯಲ್ಲಿ ಜನರು ಓಡಾಡಬೇಕಾದ್ರೆ, ಗ್ರಾಮದಲ್ಲಿಂದ ಹೊರಗಡೆ ಏನಾದ್ರೂ ಓಡಾಡಬೇಕಾದ್ರೆ, ಹೊಲ ಗದ್ದೆಗಳಿಗೆ ಹೋಗ್ಬೇಕಾದ್ರೆ, ಅಥವಾ ಈ ಫ್ಯಾಕ್ಟರಿ ಒಳಗಡೆ ಕೆಲಸ ಮಾಡುವಂತ ಸಿಬ್ಬಂದಿ ನೈಟ್ ಶಿಫ್ಟ್ ಅಲ್ಲಿ ಇರುವಂತವ್ರು ಎಸ್ಪೆಷಲಿ ಓಡಾಡಬೇಕಾದ್ರೆ ಶಬ್ದ ಮಾಡ್ಕೊಂಡು ಓಡಾಡಬೇಕು ಮತ್ತು ಒಬ್ಬರೇ ಓಡಾಡೋದು ಬೇಡ. ಗುಂಪು ಗುಂಪಾಗಿ 3-4 ಜನ ಆದ್ರೂ ಅಟ್ಲೀಸ್ಟ್ ಓಡಾಡ್ಕೊಂಡು ಸೌಂಡ್ ಮಾಡ್ತಾ ಹೋದ್ರೆ ಚಿರತೆ ಯಾವುದೇ ರೀತಿಯಾಗಿ ತೊಂದರೆ ಮಾಡೋದಿಲ್ಲ ಅಂತ ಹೇಳಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಜೊತೆಗೆ ವನ್ಯಜೀವಿ ತಜ್ಞರು ಕೂಡ ಸಲಹೆಯನ್ನ ನೀಡ್ತಾ ಇದ್ದಾರೆ. ಇದ್ರ ಹಿನ್ನೆಲೆಯಲ್ಲಿ ಬಟ್ ಏನೇ ಆಗ್ಲಿ ನಮ್ಮ ಸುತ್ತಮುತ್ತಲೂ ಕೂಡ ನಾವಿರುವಂತ ಪ್ರದೇಶ ಸುತ್ತಮುತ್ತಲೂ ಚಿರತೆ ಕಾಣಿಸ್ಕೊಳ್ತಾ ಇದೆ ಅಂದ್ರೆ ಸಹಜವಾಗಿ ಆ ಭಯ ಕಾಣ್ತಾ ಇದೆ. ಇನ್ನು ನಂದಿ ತಪ್ಪಲ್ನಲ್ಲೂ ಕೂಡ ಒಂದು ಚಿರತೆ ಕರು ಮೇಲೆ ದಾಳಿ ಮಾಡಿದೆ ಅನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇವೆಲ್ಲ ನೋಡ್ತಾ ಹೋದ್ರೆ ಬೆಂಗಳೂರಿನ ಹೊರವಲಯದಲ್ಲಿ ಚಿರತೆಗಳು ಕಾಣಿಸ್ಕೊಳ್ತಾ ಇರೋದು ಜನರನ್ನ ಮತ್ತಷ್ಟು ಆತಂಕಕ್ಕೆ ಹೆಚ್ಚು ಮಾಡ್ತಾ ಇದೆ. Prithvi.
Okay, thank you Sharanu Hampi ನಿಮ್ಮೆಲ್ಲ ಮಾಹಿತಿಗಾಗಿ.